ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದಾಂಪತ್ಯಕ್ಕೆ ಅತಿ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗಿತ್ತು. ಮದುವೆ ಅಂದರೆ ಎರಡು ಮನಸ್ಸು ದೇಹಗಳ ಸಮಾಗಮ ಅಷ್ಟೇ ಅಲ್ಲ, ಎರಡು ಜೀವನ ಒಂದೇ ಆಗುವುದು, ಎರಡು ಕುಟುಂಬಗಳು ಹತ್ತಿರವಾಗುವುದು, ಹೊಸ ಜೀವಗಳಿಗೆ ಸಾಕ್ಷಿಯಾಗುವುದು, ಹೀಗೆ ನಾನಾ ಥರ ಅಭಿಪ್ರಾಯಗಳಿವೆ. ಆದರೆ ಈ ಸಮಾಜ ಮುಂದುವರಿಯುತ್ತಾ ಹೋದಂತೆ ಮದುವೆ ಅನ್ನೋದು ಮಕ್ಕಳಾಟ ಆಗೋಗಿದೆ. ಇವತ್ತಿನ ದಿನ ಮಕ್ಕಳಿಗೆ ಸಂಬಂಧದ ಬೆಲೆ ಗೊತ್ತೇ ಇಲ್ಲ. ನಮ್ಮ ಪ್ರಕಾರ ಜ್ಞಾನ ಹೆಚ್ಚಾದಷ್ಟು ತಿಳುವಳಿಕೆ, ಬುದ್ಧಿ ಹೆಚ್ಚಾಗಬೇಕು. ಆದರೆ ಜ್ಞಾನ ಹೆಚ್ಚಾದಷ್ಟು ಅಹಂಕಾರ, ಸ್ವಾರ್ಥ, ಅಸೂಯೆಗಳು ಹೆಚ್ಚಾಗ್ತಿವೆ. ಪ್ರಪಂಚ ಬದಲಾಗ್ತಿದೆ, ಬದಲಾಗಬೇಕು ಸರಿ, ಪರಿವರ್ತನೆ ಜಗದ ನಿಯಮ. ಆದರೆ ಯಾವ ಥರಕ್ಕೆ ಬದಲಾಗ್ತಿದೆ ಅಂದರೆ ಒಳ್ಳೆಯ ಥರಕ್ಕಂತೂ ಅಲ್ಲ. ಹಿಂದೆ ಒಂದು ಮದುವೆ ಆಗಬೇಕೆಂದರೆ ಮೊದಲು ಹೆಣ್ಣು ಗಂಡುಗಳನ್ನು ಹುಡುಕುತ್ತಿದ್ರು. ನಂತರ ಪರಸ್ಪರ ಒಪ್ಪಿಗೆಯಾದ ಮೇಲೆ ಹಿರಿಯರು ಗಂಡಿನ ಅಥವಾ ಹೆಣ್ಣಿನ ಬಗ್ಗೆ ವಿಚಾರಿಸುತ್ತಿದ್ರು. ಆಮೇಲೆ ಸರಿ ಹೊಂದಿದ ಮೇಲೆ ಮದುವೆ ನಿಶ್ಚಯವನ್ನ ಮಾಡುತ್ತಿದ್ರು. ನೆನಪಿರಲಿ, ಏನೇ ಲೋಪ ದೋಷಗಳಿದ್ರೂ ಹೊಂದಿಕೊಳ್ಳಬೇಕಾಗಿತ್ತು. ಆವಾಗ ಅರೇಂಜ್ ಮ್ಯಾರೇಜ್ಗಳು ಹೆಚ್ಚಾಗಿ ನಡೆಯುತ್ತಿದ್ವು. ಮದುವೆ ಆದ ಮೇಲೂ ಏನೇ ತೊಂದರೆ ಲೋಪದೋಷಗಳು ಬಂದರೂ ಕೂತು ಮಾತಾಡಿ ಬಗೆಹರಿಸಿಕೊಳ್ಳುತ್ತಿದ್ರು. ಸಾವಿರ ಸುಳ್ಳನ್ನ ಹೇಳಿ ಒಂದು ಜೋಡಿ ಮಾಡ್ತಿದ್ರು. ಹೆಣ್ಣು ಅಷ್ಟೇ, ಗಂಡು ಅಷ್ಟೇ, ಹೊಂದಿಕೊಂಡು ಬಾಳಬೇಕಿತ್ತು. ವಿದ್ಯೆ ಕಡಿಮೆ ಇದ್ದರೂ ಭಯ ಭಕ್ತಿ ಅನ್ನೋದು ಇತ್ತು. ಹಿರಿಯರ ಮಾತೆ ವೇದವಾಕ್ಯವಾಗಿತ್ತು. ಯಾವತ್ತೂ ಕೂಡ ಸಂಸಾರಗಳು ಹಾಳಾಗುತ್ತಿರಲಿಲ್ಲ. ಆದರೆ ಈಗ ಸಮಾಜ ಬದಲಾಗಿದೆ. ವಿದ್ಯೆ ಎಂಬ ಎರಡಕ್ಷರ ಎದೆಗೆ ಬಿದ್ದ ಮೇಲೆ ತಲೆ ಅನ್ನೋದು ಕುತ್ತಿಗೆ ಮೇಲೆ ಕೂರದಂತಾಗಿದೆ. ಈಗ ಏನಿದ್ದರೂ ಲವ್ ಮ್ಯಾರೇಜ್ಗಳೇ. ಯಾರ ಒಪ್ಪಿಗೆಯೂ ಕೇಳೋದಿಲ್ಲ. ಪರಸ್ಪರ ಇಷ್ಟವಾದರೆ ಸಾಕು, ಹಿರಿಯರು ಮದುವೆ ಮಾಡಿಸಿದರೆ ಸರಿ, ಇಲ್ಲವಾದರೆ ಅದು ಕಷ್ಟವೇನಲ್ಲ. ಗಂಡಿಗೆ ಹೆಣ್ಣು ಅಂದವಾಗಿದ್ದರೆ ಸಾಕು, ಹೆಣ್ಣಿಗೆ ಗಂಡು ಹಣವಂತನಾಗಿದ್ದರೆ ಸಾಕು. ಈಗಿನ ಮದುವೆಗಳಿಗೆ ಯಾವ ವಾರಂಟಿಯೂ ಇರುವುದಿಲ್ಲ. ಕೊನೆವರೆಗೂ ಇರಲಿ, ಮಕ್ಕಳಾಗೋವರೆಗೂ ಇದ್ದರೆ ಪುಣ್ಯ. ಭಯ ಭಕ್ತಿ ನಯ ವಿನಯವೇ ಇಲ್ಲದ ಕಾಲ. ಸಂಸಾರದಲ್ಲಿ ಒಂದು ಮಾತು ಬಂದು ಹೋದರೂ ಬಹಳ ಕಷ್ಟವೇ. ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅನ್ನೋ ಗಾದೆ ಮಾತಿದೆ, ಆದರೆ ಅದು ಸುಳ್ಳಾಗುತ್ತಿದೆ. ಈಗ ಏನಿದ್ದರೂ ಗಂಡ ಹೆಂಡತಿ ಜಗಳ ಕೋರ್ಟ ಮೆಟ್ಟಿಲೇರೋವರೆಗೂ ಮಾತ್ರ. ಈಗಂತೂ ಹದಿನೈದು ವರ್ಷಕ್ಕೆ ಮಾನಸಿಕ ಖಿನ್ನತೆಗೆ ಒಳಗಾಗಿರೋ ಮಕ್ಕಳನ್ನ ತುಂಬಾ ನೋಡಬಹುದು. ಮದುವೆಯಾಗಿ ಒಂದೇ ವರ್ಷಕ್ಕೆ ಡಿವೋರ್ಸ್ ಆಗಿರೋವರನ್ನ ತುಂಬಾ ಜನರನ್ನ ಕಾಣಬಹುದು. ಯಾರಿಗೂ ತಾಳ್ಮೆ ಇಲ್ಲ. ಒಂದು ಮಾತನ್ನು ಬೈಸಿಕೊಳ್ಳುವವರು ಕಮ್ಮಿ. ಬುದ್ಧಿ ಮಾತುಗಳಿಗೂ ಬೆಲೆ ಕೊಡದ ಮನಸ್ಥಿತಿಗಳು. ಈಗಂತೂ ಪೋಷಕರು ಹೆಣ್ಣು ಮಕ್ಕಳನ್ನ ತುಂಬಾ ನಾಜೂಕಾಗಿ ಬೆಳೆಸಿರುತ್ತಾರೆ. ಒಂದು ಸಣ್ಣ ಕೆಲಸವನ್ನು ಮಾಡಿಸದೆ ಮುದ್ದಿನಿಂದ ಸಾಕಿರುತ್ತಾರೆ. ಆದರೆ ಅದನ್ನೇ ಅನುಕೂಲ ಮಾಡಿಕೊಂಡಿರುವ ಎಷ್ಟು ಹೆಣ್ಣು ಮಕ್ಕಳಿಲ್ಲ.
ಗಂಡನ ಮನೆಯಲ್ಲೂ ಹಾಗೆ ಬದುಕಬೇಕು ಅಂದರೆ ಹೇಗೆ? ಮೊದಲೆಲ್ಲ ಅತ್ತೆಯಂದಿರಿಗೆ ಸೊಸೆಯಂದಿರು ಹೆದರುತ್ತಿದ್ರು. ಆದರೆ ಈಗ ಸೊಸೆಯಂದಿರಿಗೆ ಅತ್ತೆಯಂದಿರೇ ಹೆದರಬೇಕು. ಯಾಕಂದರೆ ಹೆಚ್ಚು ಕಮ್ಮಿ ಮಾತಾಡಿದರೆ ಸೀದಾ ಕೋರ್ಟಿನಲ್ಲೇ ಇರಬೇಕಾಗುತ್ತೆ ಪೂರ್ತಿ ಕುಟುಂಬ. Divorce ಅನ್ನೋದು ಈಗ ಬಿಸ್ನೆಸ್ ಆಗೋಗಿದೆ. ಸಣ್ಣ ಪುಟ್ಟ ಮನಸ್ತಾಪಗಳಾದರೂ ಹೊಂದಿಕೊಳ್ಳೋ, ಸರಿ ಮಾಡಿಕೊಳ್ಳೋ ಸಹನೆ ಇಲ್ಲ. ಬಿಡು, ಜೀವನಾಂಶ ಸಿಗುತ್ತೆ ಅನ್ನೋ ಮನಸ್ಥಿತಿಯವರು ಕೂಡ ಇದ್ದಾರೆ. ಕೆಲವರು ಹೆಸರಿಗಷ್ಟೇ ಮದುವೆಯ ನಾಟಕವಾಡುತ್ತಾರೆ, ಕೊನೆಗೆ ವಿಚ್ಛೇದನ ಹಂತಕ್ಕೆ ತಲುಪುತ್ತಾರೆ. ಹೆಣ್ಣಿನ ಮನೆಯಲ್ಲೂ ಕೂಡ ಬಿಗಿ ಮಾಡೋದಿಲ್ಲ, ಇಷ್ಟಕ್ಕೆ ಬಿಟ್ಟು ಬಿಡುತ್ತಾರೆ. ಅಂಕಿ ಅಂಶಗಳ ಪ್ರಕಾರ ಪುರುಷರಿಗಿಂತ ಸ್ತ್ರೀಯರೇ ಹೆಚ್ಚು ವಿಚ್ಛೇದಗಳನ್ನು ಬಯಸುತ್ತಾರಂತೆ. ಕೋರ್ಟ್ನಲ್ಲಿ ಪ್ರತಿದಿನ ಬೇರೆ ಕೇಸ್ಗಳಿಗಿಂತ ಹೆಚ್ಚು ಈ ವಿಚ್ಛೇದನ ಪ್ರಕರಣಗಳೇ ದಾಖಲಾಗುತ್ತಿವೆಯಂತೆ. ಇವತ್ತಿನ ದಿನ ಬುದ್ಧಿ ಮಾತೇಳೋ ಹಿರಿಯರು ತುಂಬಾನೇ ಕಮ್ಮಿ. ಹೇಳಿದರೂ ಕೇಳೋ ತಾಳ್ಮೆ ಯುವಕ ಯುವತಿಯರಿಗೆ ಇಲ್ಲ. ಕೆಲವರು ನಮಗ್ಯಾಕೆ ಬೇಕು ಎಂದು ಸುಮ್ಮನಿರೋದು ಉಂಟು. ದಾಂಪತ್ಯವೆಂಬುದು ಆಗಾಗ ಕೊಳಕಾಗುವ ಬಟ್ಟೆ. ಅದನ್ನು ಒಳಗಿನ ಬಚ್ಚಲೆಂಬ ಕೋಣೆಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಗಂಡ ಹಾಗೂ ಹೆಂಡತಿ ಒಗೆದು ಶುಭ್ರಗೊಳಿಸಬೇಕು. ಎಲ್ಲರ ಮುಂದೆ ಆ ಬಟ್ಟೆಯ ಕೊಳಕಿನ ಪ್ರದರ್ಶನವಾಗಬಾರದು. ಅದರಿಂದ ಅಪಹಾಸ್ಯಕ್ಕೆ ಒಳಗಾಗುತ್ತಾರೆ. ಯಾರ ಯಾರ ಮುಂದೆಯೂ ಬೆತ್ತಲಾಗಬೇಕಾಗಬಹುದು. ಇದು ಎಲ್ಲ ಯುವಕ ಯುವತಿಯರಿಗೂ ಒಂದು ಸಂದೇಶ. ಮುಂದೆ ಆಧುನಿಕತೆಗೆ ದಾಸರಾಗಿ ದಾಂಪತ್ಯ ಅನ್ನೋ ಆಚರಣೆ ಹೊರಟು ಬಿಡಬಹುದು. ಈಗ ನಡೆಯುತ್ತಿರುವ ಬೆಳವಣಿಗೆಗಳನ್ನು ನೋಡಿದರೆ ಮುಂದೆ ಮದುವೆ ಅನ್ನೋದು ನಶಿಸಿ ಹೋಗುತ್ತದೆ ಎನ್ನಬಹುದು. ಇದಕ್ಕೆಲ್ಲ ಮೂಲ ಕಾರಣ ಪರದೇಶಿ ಸಂಸ್ಕೃತಿಯನ್ನ ಮೈಗೂಡಿಸಿಕೊಳ್ಳುತ್ತಿರುವುದು. ನಾವು ಮಕ್ಕಳನ್ನ ಭಯ ಭಕ್ತಿಯಿಂದ ಸಂಸ್ಕಾರದಿಂದ ಬೆಳೆಸಿದರೆ ಯಾರ ಜೀವನವೂ ಈ ವಿಚ್ಛೇದನದಿಂದ ಹಾಳಾಗುವುದಿಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.